Chikkamagaluru ನಗರದ ಟೌನ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಪ್ರಕ್ರಿಯೆ ಚುನಾವಣೆಯು ಸದಸ್ಯರೆಲ್ಲರ ಸಹಮತದಿಂದ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ವರಸಿದ್ಧಿ ವೇಣುಗೋಪಾಲ್ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಹಿರೇಮಗಳೂರು ಹಾಲಮ್ಮ ರಾಮಚಂದ್ರ ನಾಮಪತ್ರ ಸಲ್ಲಿಸಿ ಯಾವುದೇ ಭಿನ್ನ ಮತಗಳಿಲ್ಲದೆ ಅವಿರೋಧವಾಗಿ ಆಯ್ಕೆಯಾದರು.
Chikkamagaluru ಜಿಲ್ಲೆಯ ಪ್ರತಿಷ್ಠಿತ ಕೋಆಪರೇಟಿವ್ ಸೊಸೈಟಿ ಆದಂಥ ಚಿಕ್ಕಮಗಳೂರು ನಗರದ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿರೋದಕ್ಕೆ ಸಂತೋಷವನ್ನು ವ್ಯಕ್ತಪಡಿಸ್ತಾ, ನನ್ನ ಜೊತೆಯಲ್ಲಿ ಮಹಿಳೆ ನಮ್ಮ ಹಾಲಮ್ಮ ರಾಮಚಂದ್ರ ಅವರು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ನನ್ನೆಲ್ಲ ನಿರ್ದೇಶಕರು ನನ್ನನ್ನು ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದಂಥ ಎಲ್ಲ ನಿರ್ದೇಶಕರು ನನ್ನ ಜೊತೆಯಲ್ಲಿ ಕಳೆದ ಎರಡು ತಿಂಗಳಿಂದ ಸತತವಾಗಿ ನನ್ನ ಜೊತೆಯಲ್ಲಿರುವಂಥ ರಾಜ ಬಿ ಎನ್ ರಾಜನ್ ಶೆಟ್ಟರು ಹಿಂದೆ ಅಧ್ಯಕ್ಷರಾಗಿ ನಲವತ್ತು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಈಗ ಅವರ ನನ್ನ ನನಗೆ ಅಧಿಕಾರವನ್ನು ವಹಿಸ್ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನ ಮತ್ತು ಆಶೀರ್ವಾದ ಸದಾ ಇರಲಿ ಅಂತೇಳಿ ಅವ್ರ ಹತ್ರ ನಾನು ಕೇಳ್ಕೊತ, ನಂತರ ನನ್ನ ಜೊತೆಯಲ್ಲಿದ್ದಂಥ ಜಯಂತಿ, ಅಂಬಿಕಾ, ರಾಘು, ಗಂಗಾಧರ್, ರಾಮಚಂದ್ರ, ಶ್ರೀನಿವಾಸ್, ಹಾಲಮ್ಮ, ಇನ್ನಿತರರು ಎಲ್ಲರೂ ನನ್ನ ಜೊತೆಯಲ್ಲಿ, ಶ್ರೀನಿವಾಸ್ ನಿರ್ದೇಶಕರು ನನ್ನ ಜೊತೆಯಲ್ಲಿ ಕಳೆದ ಎರಡೂವರೆ ತಿಂಗಳಿಂದ ಸತತವಾಗಿ ಪೈಪೋಟಿಯನ್ನು ನಡುವೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ಅದು ಸಂತೋಷನ ತಂದಿದೆ. ಹಾಗಾಗಿ ನಾನು ಮೊದಲು ಚುನಾವಣೆಗಿಂತ ಮೊದಲೇ, ನಿರ್ದೇಶಕರ ಚುನಾವಣೆಗಿಂತ ಮೊದಲು ಒಂದು ಘೋಷಣೆಯನ್ನು ಮಾಡಿದ್ದೆ. ನಮ್ಮ ಸೊಸೈಟಿ ಸಾರ್ವಜನಿಕವಾಗಿ ಜನಸ್ನೇಹಿಯಾಗಿ ಆಡಳಿತ ಕೊಡ್ತೀನಿ ಅಧಿಕಾರಕ್ಕೆ ಬಂದರೆ ಅಂತೇಳಿ. ಆ ಅಧಿಕಾರ ಕೊಡೋದಕ್ಕೆ ನನಗೆ ಈಗ ಅಧಿಕಾರವನ್ನು ಸಿಕ್ಕಿದೆ. ಅದನ್ನು ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಲವನ್ನು ವಿತರಣೆ ಮಾಡಿ ಒಳ್ಳೊಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ನಿರ್ಣಯ ಮಾಡಿ.
ನಿರ್ದೇಶಕರು ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರಾಜನ್ ಶೆಟ್ಟರು ಪಾಪ ಮಾಜಿ ಅಧ್ಯಕ್ಷರಿದ್ದಾರೆ. ಅವರು ಕೂಡ ನಮಗೆ ಅವ್ರ ಸಹಕಾರದಿಂದಲೇ ನಾನು ಈ ಥರ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದ್ದಾರೆ. ಅವ್ರಿಗೆ ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನು ಮುಂದೆ ಅವ್ರು ಏನು ಹೇಳ್ತಾರೋ ಅದೇ ದಾರಿಯಲ್ಲಿ ನಾವು ನಡಿತೀನಿ.